ರಾಜ್ಯ ಬಿಜೆಪಿಯಲ್ಲಿನ ಒಳ ಜಗಳ, ಬೀದಿ ಜಗಳ, ಆದಿ ಬೀದಿ ರಂಪಾಟವನ್ನು ಸರಿ ಮಾಡೋಕೆ ಹೈಕಮಾಂಡ್ ಅವರು ಬರ್ತಿಲ್ಲ. ರಾಜ್ಯದ ಬಿಜೆಪಿ ನಾಯಕರಿಗೆ ಟಾಸ್ಕ್ ಕೊಡ್ತಾವ್ರೆ. ಬೆಂಗಳೂರಲ್ಲಿ ಅರವಿಂದ್ ಲಿಂಬಾವಳಿ, ಡಾಕ್ಟರ್ ಅಶ್ವಥ್ ನಾರಾಯಣ್ ಇವರ ಸಮ್ಮುಖದಲ್ಲಿ ಎಲ್ಲರನ್ನೂ ಸೇರಿಸಿ ಸಭೆ ಮಾಡಿದ್ರು ಪ್ರಹ್ಲಾದ್ ಜೋಶಿ. ಒಂದಷ್ಟು ಕಡಿಮೆ ಆಗಲಿ ಇವೆಲ್ಲ ಸಮಸ್ಯೆ ಅಂತ. ಅದಾದ್ಮೇಲೂ ದಾವಣಗೆರೆಯಲ್ಲಿ ಸಿದ್ದೇಶ್ವರ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಜೋರಾಗಿ ನಡೀತು. ಇನ್ನು ಬೆಂಗಳೂರಲ್ಲಿ ಒಂದಷ್ಟು ಪ್ರೆಸ್ ಮೀಟ್ ಮಾಡಿದ್ರು ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಎಲ್ಲ. ಸೊ ಹಾಗಾಗಿ ಶಮನ ಆದಂಗೆ ಏನು ಕಾಣ್ತಾ ಇಲ್ಲ. ಯಾಕೆಂದ್ರೆ ವಿಜಯಂಗೆ ವಿಜಯೇಂದ್ರಂಗೆ ಯಾರು ಕ್ಯಾರೆ ಅಂತ ಇಲ್ಲ, ವಿಜಯನನ್ನು ಯಾರು ಕನ್ಸಿಡರೇ ಮಾಡ್ತಾ ಇಲ್ಲ. ರಮೇಶ್ ಜಾರಕಿಹೊಳಿ ಬಚ್ಚ ನೀನು ಅಂತ ಅನ್ನೋ ಪದಕ್ಕಿನ್ನೂ ಸ್ಟಿಕಾನ್ ಆದಂಗೆ ಅವ್ರು ಇವರು. ಯಾವ ಸೀಮೆ ಅಧ್ಯಕ್ಷ ಅನ್ನೋದರ ದಾಟಿಯ ಶೈಲಿಯಲ್ಲೇ ಇದ್ದಾರೆ ಇವರೆಲ್ಲ, ಕೇರ್ ಮಾಡ್ತಾ ಇಲ್ಲ. ಆದರೆ ಇನ್ನೊಂದು ಕಡೆ ಈಗ ರೆಡ್ಡಿ ಮತ್ತು ರಾಮುಲು ನಡುವೆ ಒಂದಷ್ಟು ಸಂಘರ್ಷ ಆಗಿತ್ತು. ಅವರಿಬ್ಬರ ನಡುವೆ ಒಂದು ಸ್ವಲ್ಪ ಹಗ್ಗಜಗ್ಗಾಟ ಆಗಿತ್ತು, ಮುಕ್ಮುನ್ಸಾಗಿತ್ತು, ಇಬ್ಬರು ಕೌಂಟರ್ ಕೊಟ್ಕೊಂಡಿದ್ರು. ಈಗ ಇವರಿಬ್ಬರನ್ನ ಒಂದು ಮಾಡುವ ಕೆಲಸಕ್ಕೆ ವಿ ಸೋಮಣ್ಣ ಕೈ ಹಾಕಿದ್ದಾರೆ. ವಿ ಸೋಮಣ್ಣ ಕೂಡ ಒಂದು ರೀತಿಯ ಟ್ರಬಲ್ ಶೂಟರ್. ಸೋಮಣ್ಣ ಒಂದು ಸ್ವಲ್ಪ ಈ ಕೆಲರ ಕುತಂತ್ರದಿಂದ ಚುನಾವಣೆಗಳಲ್ಲಿ ಸೋತಿದ್ದಾರೆ ಅನ್ನೋದು ಬಿಟ್ಟರೆ ಸೋಮಣ್ಣ ಲೀಡ್ರೆ. ಸೋಮಣ್ಣಂಗ ಶಕ್ತಿ ಇದೆ. ಸೋಮಣ್ಣ ಎದುರಾಳಿಗಳ ಜೊತೆ ಹೋರಾಡ್ತಾರೆ, ಹೋರಾಡಿದ್ದಾರೆ. ಆದರೆ ತನ್ನದೇ ಪಕ್ಷದ ಕೆಲವು ಕಿರಾತಕರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಅದು ಬಿಡಿ, ಅದು ಆ ಕಡೆ ಇರಲಿ, ಹೇಳಿದ್ರೆ ಭಾಳ ಸೂರ್ಯ ಆಯ್ತದು. ಈಗ ರೆಡ್ಡಿ ಮತ್ತು ರಿಯಾ ರಾಮುಲು ನಡುವೆ ಒಂದು ಸಂಘರ್ಷ ಆಗಿತ್ತು, ಹಗ್ಗಜಗ್ಗಾಟ ಇತ್ತು, ಮುಕ್ಮುನ್ಸಿತ್ತು. ಈಗ ಅದನ್ನು ಸರಿ ಮಾಡುವ ಟಾಸ್ಕನ್ನು ಹೈಕಮಾಂಡ್ ಸೋಮಣ್ಣ ಅವ್ರು ಕೊಟ್ಟಿದೆ. ಈಗ ಸೋಮಣ್ಣ janardhan reddy ಮತ್ತು ರಾಮುಲು ನಡುವಿನ ಸಮಸ್ಯೆಯನ್ನು ಒಂದು ಮಾಡಕ್ಕೆ ಕೊಟ್ಟಿದ್ದಾರೆ. ದೆಹಲಿ ವರ್ಷನ ಕಂಡು ಬೆಂಗಳೂರಿಗೆ ವಾಪಸ್ ಆಗಿರ್ತಕ್ಕಂಥ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಎಲ್ರಿಗೂ ಒಳ್ಳೇದಾಗಲಿದೆ ಎಂದಷ್ಟೇ ಹೇಳಿದ್ದಾರೆ. ಗಾಲಿ janardhan reddy ಮತ್ತು ಶ್ರೀರಾಮುಲು ನಡುವಿನ ವೈಮನಸ್ಸು ದೂರ ಮಾಡಿ ಒಂದುಗೂಡಿಸಲು ಕೇಂದ್ರ ಸಚಿವ ಮತ್ತು ಹಿರಿಯ ನಾಯಕ ವಿ ಸೋಮಣ್ಣ ಪ್ರಯತ್ನದ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊದಲು ಕಾಂಗ್ರೆಸ್ ಮತ್ತು ಜೆಡಿಎಸ್ ಇದ್ದ ಅವರು ಸೋಮಣ್ಣ ತುಂಬಾ ಅನುಭವ ಇರ್ತಕ್ಕಂಥವ್ರು, ಅವ್ರು ಸಂಧಾನ ಮಾಡ್ತಾರೆ, ಸರಿ ಮಾಡ್ತಾರೆ ಅನ್ನೋ ದಾಟಿಯ ಚರ್ಚೆ ಬಿಜೆಪಿಲಿ ಆಗ್ತಾ ಇದೆ. ಸೊ ಹೀಗಾಗಿ ವಿಜೇಂದ್ರ ಕೈಲಿ ಯಾವುದೂ ಆಗಲ್ಲ, ಯಾಕಂದ್ರೆ ಬಂಡಾಯ ಇರೋದು ವಿಜೇಂದ್ರ ವಿರುದ್ಧ, ಸಮಸ್ಯೆಯ ಮೂಲನೇ ವಿಜೇಂದ್ರ. ಹಾಗಾಗಿ ವಿಜೇಂದ್ರ ಏನೋ ಸರಿ ಮಾಡ್ಕೊಳ್ಳೋ ಸಾಧ್ಯತೆ ಇಲ್ಲ. ಯಾರು ಕೇಳ್ತಾರೆ ವಿಜೇಂದ್ರ ಮಾತನ್ನ? ರೆಡ್ಡಿ, ರಾಮುಲು, ಸೋಮಣ್ಣ, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ವಿಜೇಂದ್ರ ಮಾತು ಕ್ಯಾರೆ ಅನ್ನಲ್ಲ ಯಾರನ್ನು. ಹಾಗಾಗಿ ಪ್ರಹ್ಲಾದ್ ಜೋಶಿ, ಸೋಮಣ್ಣ, ಬೊಮ್ಮಾಯಿ ಇಂಥದ್ದವ್ರಿಗೆ ಸರ್ಕಸ್ ಮಾಡ್ತಾರೆ ಸರಿ ಮಾಡೋಕ್ಕೆ. ಬಿಡ್ರಪ್ಪ, ಅಧ್ಯಕ್ಷರೇ ಮಾಡಬೇಕು ಅನ್ಕೋಬೇಡಿ, ಅಧ್ಯಕ್ಷ ಕೈಲಾಗಲ್ಲ, ನಾವು ಮಾಡ್ತೀವಿ ಅಂತ ಸಂಧಾನ ಮಾಡಕ್ಕೆ ಹೊರಟವ್ರೆ. ಅಧ್ಯಕ್ಷನೇ ಕೂರ್ಸಿ ಸಂಧಾನ ಮಾಡಕ್ಕೆ ಹೋಗಿರೋ ಜೋಶಿ ಅವರು ವಿಜೇಂದ್ರ ಅವ್ರನ್ನ ಕೂರಿಸಿ. ಅದೆಷ್ಟು ಮಟ್ಟಿಗೆ ಸಫಲ ಆಗತ್ತೆ ನೋಡಬೇಕು. ರಾಮುಲು, ರೆಡ್ಡಿ ಅವರಿಬ್ಬರು ಕೂಡ ಒಂದು ಕಾಲದ ಸ್ನೇಹಿತರು, ಈಗ ವಿರೋಧಿಗಳು, ಅಂದರೆ ಒಂದೇ ಪಾರ್ಟಿಲಿದ್ದಾರೆ ಬಿ ಜೆ ಪಿಲೇ. ಬಟ್ ಏನಾಗುತ್ತೆ ಮುಂದೆ ನೋಡಬೇಕು. ಎಸ್ ವೀಕ್ಷಕರೇ, ರಾಮುಲು ಮತ್ತು ರೆಡ್ಡಿ ಅವರಿಬ್ಬರನ್ನ ಒಂದು ಮಾಡೋದ್ರಲ್ಲಿ ಸೋಮಣ್ಣ ಸಫಲ ಆಗ್ತಾರಾ? What next Ballari politics? Congress ಹೆಮ್ಮರವಾಗಿ ಬೆಳೆದೈತೆ, ಸ್ಟ್ರಾಂಗ್ ಆಗಿ ಅವರೇ.
ಏನು ಕತೆ ಹೇಳಿದ್ರು ಕೂಡ ಅಲ್ಲೇನು ಬದಲಾವಣೆಗಳಾಗ್ತಾ ಇಲ್ಲ, ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ. ಬಟ್ ರೆಡ್ಡಿ ರಾಮುಲು ಇವರೆಲ್ಲ ಒಂದಾದರೆ, ಸೋಮಣ್ಣ ಕಾರ್ಯ ಫಲಿಸಿದ್ರೆ ಮುಂದೇನಾಗುತ್ತೆ? ಈಗೇನು ರಿಸಲ್ಟ್ ಏನು ಕಾಣಲ್ಲ, ಇವರೇನು ಒಟ್ಟಿಗೆ ಇಬ್ಬರು ಒಬ್ಬರು ಬಾಯಿಗೊಬ್ಬರು ಕೇಕ್ ತಿನ್ನಿಸ್ಲಿ, ರಿಸಲ್ಟ್ ಈಗ ಸದ್ಯಕ್ಕೇನೋ ಚೇಂಜ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಚುನಾವಣೆಗೆ ಅದು ಅನುಕೂಲ ಆಗ್ಬೋದೇನೋ ಗೊತ್ತಿಲ್ಲ. ತಾವೇನು ಹೇಳ್ತೀರಿ ರೆಡ್ಡಿ ರಾಮುಲು ಅವರ ಈ ಗಲಾಟೆ ಮತ್ತು ಈ ಹೊಂದಾಣಿಕೆ, ಈ ಸಂಧಾನದ ಬಗ್ಗೆ? ಸೋಮಣ್ಣ ಅವರು ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೇ ಆಗುತ್ತಾ? ಕೇಳ್ತಾರ ರೆಡ್ಡಿ ರಾಮುಲು ಅವ್ರ ಮಾತನ್ನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.